ಹಕ್ಕಿಗಳು ಗೂಡು ಕಟ್ಟುವ ಪ್ರಕ್ರಿಯೆಯನ್ನು ಒಮ್ಮೆ ನೋಡಿ. ನಾನು ಗಂಗಾಧರ್ ಕರೀಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋ ನೋಡಿ. ಈಗಾಗಲೇ ಕಟ್ಟಿರುವಂತಹ ಗೂಡುಗಳನ್ನು ಗಮನಿಸಿ, ಇದೀಗ ಕಟ್ತಾ ಇರುವಂತಹ ಹಕ್ಕಿಯನ್ನು ಕೂಡ ನೀವು ಗಮನಿಸಬಹುದು. ಕಾಣಿಸ್ತಾ ಇದೆಯಾ? ಬಹುಶಃ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಎನ್ಲಾರ್ಜ್ ಮಾಡ್ತೀನಿ ಸ್ವಲ್ಪ. ನೋಡಿ, ಹಾಂ ನೋಡಿ, ಈಗ ಕಾಣ್ತಾ ಇದೆ ನಿಮಗೆ. ನೋಡಿ, ಬಿಳಿ ಮೋಡದ ಹಿನ್ನೆಲೆಯಲ್ಲಿ ಹಕ್ಕಿ ಗೂಡಿ ಕಟ್ ಗೂಡು ಕಟ್ಟುವಂತಹ ಪರಿಯನ್ನು ನೀವು ಗಮನಿಸಿ. ನೋಡಿ, ಹಕ್ಕಿ ಹಾಂ ಕಟ್ತಾ ಇದೆ, ಮತ್ತೆ ಹೋಯ್ತು. ಒಂದೊಂದೇ ಒಂದೊಂದೇ ಸಿಗಳನ್ನು, ಅದು ತೆಂಗಿನ ಮರದ್ದಾಗಿರಬಹುದು ಅಥವಾ ಯಾವುದೇ ತೆಂಗು, ಅಡಿಕೆ, ಯಾವುದೇ ಸಿಗುರು, ನಾರಿನಂತಹ ಯಾವುದೇ ವಸ್ತುವನ್ನು ಅದು ಹೋಗಿ ಎಳ್ಕೊಂಡು ಬಂದು ಒಂದು ಗೂಡನ್ನು ಕಟ್ಟು ನಿರ್ಮಾಣ ಮಾಡುತ್ತೆ ತನ್ನ ಮರಿಗಳಿಗೋಸ್ಕರ. ನೋಡಿ, ಆ ಈಗಾಗಲೇ ಈಗ ನನ್ನ ಕಣ್ಣಿಗೆ ಕಾಣ್ತಾ ಇರುವಂಥದ್ದು ಈ ಪಾರ್ಶ್ವದಲ್ಲಿ ಪೂರ್ವದಲ್ಲಿರುವಂತಹ ಈ ಒಂದು ಗೂಡುಗಳು ಸುಮಾರು ಐದಾರು ಕಾಣಿಸ್ತಾ ಇದೆ. ಆ ಕಡೆ ನೋಡಿ, ಮರಿ ಹೋಯ್ತು ಒಳಗಡೆ, ಕಾಣಿಸ್ತಾ ಇದೆಯಾ? ಸೊ ಇದು ಪ್ರಕೃತಿ. ನಿಜವಾಗೂ ಇತ್ತೀಚೆಗೆ ಹಕ್ಕಿಗಳಿಗೆ ಬಹಳ, ಮನುಷ್ಯರ ಬಗ್ಗೆ ಬಹಳ ಒಂದು ರೀತಿಯ ಅಸಹನೆ ಬಂದಿದೆ ಅಂತ ಕಾಣಿಸುತ್ತೆ. ಹಾಗಾಗಿ ಮನುಷ್ಯರು ಹೋಗಲಾರದಂತಹ ಜಾಗದಲ್ಲಿ ನೋಡಿ, ಇವಾಗ ಕೆರೆ, ಕೆರೆ ಹಿಂದೆ ಈ ಕಡೆ ಮರ ಇದೆ, ಹೊಂಗೆ ಮರ, ತಂಪಾದ ಹೊಂಗೆ ಮರ. ಆ ಹೊಂಗೆ ಮರದ ಒಂದು ಟೊಂಗೆಯ ತುದಿಯಲ್ಲಿ ಒಂದು ಗೂಡುಗಳನ್ನು ಕಟ್ಕೊಂಡಿದ್ದಾವೆ ತಮ್ಮ ಸುರಕ್ಷತೆಗಾಗಿ. ಬಹುತೇಕ ಜೂನ್, ಜುಲೈ, ಆಗಸ್ಟ್ ತಿಂಗಳುಗಳಲ್ಲಿ ಈ ಗೂಡನ್ನು ನಿರ್ಮಾಣ ಮಾಡ್ತವೆ. ಬಹುತೇಕ ಆರೇಳು ತಿಂಗಳ ಕಾಲ ಆ ಗೂಡುಗಳು ಇರ್ತವೆ. ನೋಡಿ, ಮತ್ತೆ ಬಂತು. ನಾನು ಹೇಳಿದ್ನಲ್ಲ, ಆ ಹಕ್ಕಿ ಮತ್ತೆ ಬಂತು, ಬಂತು ಕಟ್ತಾ ಇದೆ. ಮತ್ತೆ ನಿಮಗೆ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ತೋರಿಸ್ತೀನಿ. ನೋಡಿ, ಕಟ್ತಾ ಇದೆ. ಒಂದು ಸಿಗರನ್ನು ತೆಗೆದುಕೊಂಡು ಬಂದಿದೆ, ಈಗ ಕಟ್ಟುತ್ತೆ ಮೊದಲಿನಂತೆಯೇ. ಇವಾಗ ಅದು ಕಟ್ತಾ ಇದೆ. ಕಟ್ಟಿತು, ಮುಗಿಸಿ ಮತ್ತೆ ಹೋಗಿ ಮತ್ತೊಂದು ಸಿಗರನ್ನು ತೆಗೆದುಕೊಂಡು ಬರುತ್ತೆ. ನಿಮಗೆ ಕಾಣಿಸುತ್ತೆ ನೋಡಿ, ಆ ಪುಟಾಣಿ ಹಕ್ಕಿ ಎಷ್ಟು ಪರಿಶ್ರಮ ಪಡ್ತಾ ಇದೆ. ವಿಜ್ಞಾನಿಗಳು ಹೇಳುವ ಪ್ರಕಾರ ಗೀಜಗನ ಗೂಡು ಪ್ರಪಂಚದ ಅತ್ಯಂತ ಸಂಕೀರ್ಣವಾದ ಹೆಣಿಗೆಯನ್ನು ಹೊಂದಿದೆಯಂತೆ. ಇದು ಯಾವ ಗೀಜಗನ ಗೂಡು, ಗೀಜಗನ ಮತ್ತೊಂದು ನನಗೆ ಹಕ್ಕಿ ತಜ್ಞರೇ ಹೇಳಬೇಕಾಗತ್ತೆ, ಪಕ್ಷಿ ತಜ್ಞರು ಹೇಳಬೇಕು. ಗೀಜಗನ ಗೂಡು ಪ್ರಪಂಚದಲ್ಲಿಯೇ ಅತ್ಯಂತ ಸಂಕೀರ್ಣವಾದಂತಹ ಒಂದು ಗೂಡು ಅಂತ ಹೇಳಲಾಗುತ್ತೆ. ಬಹುಶಃ ಇದೇ ಇರ್ಬೋದೇನೋ, ನನಗಂತೂ ಗೊತ್ತಿಲ್ಲ. ಗೂಡು ನೋಡಿ, ಗೂಡುಗಳನ್ನ ನಿರ್ಮಾಣ ಮಾಡ್ತಾ ಇದೆ. ಈ ಈ ಹಕ್ಕಿ ಈ ಮತ್ತೊಮ್ಮೆ ಹೊರಟಾಗ ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ ನಾನು. KALPATARU EXPRESS ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೋಧಪ್ರದವಾದ ವಿಡಿಯೋಗಳನ್ನು ನಾನು ಮಾಡಿಕೊಡ್ತಾ ಇರ್ತೀನಿ. ನೀವು ಗಮನಿಸ್ಬೋದು, ನಾವು ನೂರಾರು ವಿಡಿಯೋಗಳನ್ನು ಮಾಡಿದ್ದೀನಿ, ಎಲ್ಲವೂ ಬೋಧಪ್ರದವಾದಂತಹ ವಿಡಿಯೋಗಳೇ ಆಗಿವೆ. ನೀವು ಗಮನಿಸಿ ಅಂತ ಹೇಳ್ತಾ, ಹಾಗೆ ಬೆಲ್ ಬಟನನ್ನು ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಆ ಪುಟ್ಟ ಹಕ್ಕಿ ಮತ್ತೊಮ್ಮೆ ತನ್ನ ಏನು ರಾ ಮೆಟೀರಿಯಲ್ನ ತರೋದಕ್ಕೆ ಹೊರಟಾಗ ಇದನ್ನು ಸಂಪನ್ನಗೊಳಿಸ್ತೀನಿ. ನೋಡ್ತಾ ಇರೋಣ ಹಾಗೆ ನೋಡಿ, ಈಗಲೂ ನೋಡ್ತಾ ಇರಿ ನೀವು ಕೂಡ. ರಾ ಮೆಟೀರಿಯಲ್ ತರೋಕ್ಕೆ ಅದು ಹೋಗುತ್ತೆ, ಆಗ ಅದನ್ನು ಸಂಪನ್ನಗೊಳಿಸ್ತೀನಿ. ನಾನೀಗ ಎಕ್ಸ್ಪ್ಯಾಂಡ್ ಮಾಡಿದ್ದೀನಿ, ಅದನ್ನು ಏನಂತಾರೆ ಎನ್ಲಾರ್ಜ್ ಮಾಡಿದ್ದೀನಿ ಫೋ ವಿಡಿಯೋ ವಿಡಿಯೋವನ್ನು. ಹಾಗಾಗಿ ಸ್ವಲ್ಪ ಬ್ಲರ್ರಾಗಿ ಕಾಣ್ಬೋದು, ಆದರೆ ಪ್ರಕೃತಿ ಹೇಗಿದ್ದರೂ ಚಂದ, ಪ್ರಕೃತಿಯನ್ನು ನಾವು ಹೇಗೂ ಸವಿಬೋದು ಅಂತ ಹೇಳ್ತಾ ನೋಡಿ ಇನ್ನೂ ಕಟ್ತಾ ಇದೆ, ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಎರಡೇ ಎರಡು ಸಿಗಳನ್ನು ಈಗ ನನ್ನ ಇಡೀ ವಿಡಿಯೋದಲ್ಲಿ ಅದು ಪೂರ್ಣ ಮಾಡುತ್ತೆ. ಸೊ ನೀವು ಅದನ್ನು ಗಮನಿಸ್ಬೋದು. ಈ ವಿಡಿಯೋದ ಸಮಯ ಎಷ್ಟು, ಆ ಸಮಯದಲ್ಲಿ ಎರಡೇ ಎರಡು ಸಿಗಳನ್ನು ಅದು ಪೂರೈಸಿದೆ, ಪೂರೈಸ್ತಾ ಇದೆ. ಆ ಬಹುತೇಕ ಮುಗೀತು, ಹೊರಡುತ್ತೆ ನೋಡಿ ಈಗ. ಮತ್ತೆ ಇನ್ನೊಂದು ಸಿಗಳನ್ನು ತರೋದಕ್ಕೆ ಅದು ಹೊರಡುತ್ತೆ. ಎಷ್ಟು ಕುಶಲ ಕಲೆಯನ್ನು ಅದು ಪ್ರದರ್ಶಿಸ್ತಾ ಇದೆ ಆ ಪುಟ್ಟ ಹಕ್ಕಿ. ಬಹುಶಃ ಇದೇ ಗೀಜಗನ ಗೂಡು ಅಂತ ನನ್ನ ಒಂದು ಒಂದು ಕಾಮನ್ ಸೆನ್ಸ್ ಹೇಳ್ತಾ ಇದೆ, ಇದೇ ಗೀಜಗನ ಗೂಡು ಹಾಗೆ ಅಂತ. ನೋಡೋಣ, ತಜ್ಞರು ಅದ್ರ ಬಗ್ಗೆ ಹೇಳಬೇಕು ಅಂತ ಹೇಳ್ತಾ ನೋಡಿ ಕಟ್ತಾ ಇದೆ, ಮುಗೀತಾ ಇದೆ, ಮತ್ತೆ ಹೊರಡುತ್ತೆ ಈಗ ತರೋದಿಕ್ಕೆ. ಹ್ಞೂ ಆಹಾ, ಎಷ್ಟು ತನ್ಮಯತೆಯಿಂದ ಆ ಪುಟ್ಟ ಹಕ್ಕಿ ತನ್ನ ಗೂಡನ್ನು ನಿರ್ಮಿಸ್ತಾ ಇದೆ ತನ್ನ ವಂಶಾಭಿವೃದ್ಧಿಗಾಗಿ. ತಾನು ವಂಶಾಭಿವೃದ್ಧಿ ಮಾಡೋದಕ್ಕೋಸ್ಕರ ಈ ಒಂದು ಬೆಚ್ಚನೆಯ ಗೂಡನ್ನು ಅದು ನಿರ್ಮಾಣ ಮಾಡ್ತಾ ಇದೆ. ನಿರ್ಮಾಣ ಮಾಡಿ ಅಲ್ಲಿ ಮೊಟ್ಟೆಗಳನ್ನು ಇಡುತ್ತೆ. ಯಾವ ಹಾವು, ಚೇಳು, ಕಾಗ, ಮೃಗಗಳ ಹಾವು ಬಂದು ಅದನ್ನು ಮೊಟ್ಟೆಯನ್ನು ನಾಶ ಮಾಡಬಾರ್ದು ಅನ್ನೋ ಕಾರಣದಿಂದ ಅನ್ನೋ ಕಾರಣದಿಂದ ಈ ಒಂದು ಬಹುತೇಕ ರಿಸ್ಕನ್ನು ತೆಗೆದುಕೊಂಡು ಆ ಪುಟ್ಟ ಹಕ್ಕಿ ತನ್ನ ಗೂಡನ್ನು ಕಟ್ತಾ ಇದೆ. ಇದು ಪ್ರತಿಯೊಂದು ಜೀವಿಗಳ ಒಂದು ಕರ್ಮ, ಅಂದರೆ ತಮ್ಮ ವಂಶಾಭಿವೃದ್ಧಿ ಮಾಡುವಂಥದ್ದು. ಅದು ಗಿಡ ಮರ ಯಾವುದೇ ಕಾಗ ಮುಗ ಹಕ್ಕಿ ಪಕ್ಷಿ ಉರಗ ಯಾವುದೇ ಜೀವಿಯ ಒಂದು ಕ್ರಮ ಆ ಒಂದು ವಂಶಾಭಿವೃದ್ಧಿ ಮಾಡುವಂಥದ್ದು. ಆ ವಂಶಾಭಿವೃದ್ಧಿಗಾಗಿ ವಂಶಾಭಿವೃದ್ಧಿಗಾಗಿ ಗೂಡನ್ನು ಕಟ್ತಾ ಇದೆ ಅಂತ ಹೇಳ್ತಾ ಇನ್ನೇನು ಅದು ಮುಗೀತು. ಗಮನಿಸ್ತಾ ಇದ್ದೀರಾ. ನಾನೀಗ ಈ ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ಹೆಚ್ಚಿನ ವಿಡಿಯೋಗಳಿಗಾಗಿ KALPATARU EXPRESS ನ್ಯೂಸನ್ನು KALPATARU EXPRESS ನ್ಯೂಸನ್ನು ಗಮನಿಸ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ.